Hi friends, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಅಂಗನವಾಡಿಯಲ್ಲಿ ಸಿಗುವಂತಹ ಪುಷ್ಟಿ ಪೌಡರ್ನಿಂದ ಯಾವ ರೀತಿ ರುಚಿಕರವಾದ ಹಾಗೆಯೇ ಆರೋಗ್ಯಕರವಾಗಿ ಲಡ್ಡನ್ನು ಪ್ರಿಪೇರ್ ಮಾಡಬಹುದು ಅಂತ ತೋರಿಸ್ತಾ ಇದ್ದೇನೆ. ಈ ಲಡ್ಡು ತುಂಬಾ ಒಂದು ರುಚಿಯಾಗಿ ಬರುವಂತಹ ಲಡ್ಡು, ಹಾಗೆಯೇ ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ, ದೊಡ್ಡವರಿಗೂ ಕೂಡ ಇಷ್ಟ ಆಗುತ್ತೆ. ಸೊ ಹಾಗಾದರೆ ಈ ರೀತಿಯ ಆರೋಗ್ಯಕರವಾದ ಲಡ್ಡುವನ್ನು ಯಾವ ರೀತಿ ಪ್ರಿಪೇರ್ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗ್ತದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಈ ಲಡ್ಡು ಪ್ರಿಪೇರ್ ಮಾಡಲಿಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಕೂಡ ಇಲ್ಲ. ಅಂಗನವಾಡಿಯಲ್ಲೇ ಪುಷ್ಟಿ ಪೌಡರ್ ಸಿಗುತ್ತದೆ, ಹಾಗೆಯೇ ಬೆಲ್ಲದ ಪುಡಿ ಕೂಡ ಅಂಗನವಾಡಿಯಲ್ಲೇ ಸಿಗುತ್ತದೆ. ಸೊ ಇವುಗಳನ್ನು ಉಪಯೋಗಿಸಿ ನಾವು ಲಡ್ಡು ಮಾಡ್ತಾ ಇದ್ದೇವೆ. ಹಾಗೆಯೇ ನಾವು ಯಾವಾಗಲೂ ಸರಕಾರದಿಂದ ಫ್ರೀಯಾಗಿ ದೊರೆಯುವುದನ್ನು ನಾವು ವೇಸ್ಟ್ ಮಾಡಬಾರ್ದು. ಕೆಲವರು ಈ ಪುಷ್ಟಿ ಪೌಡರನ್ನು ದನಗಳಿಗೆ ಹಾಕ್ತಾರೆ, ಕೆಲವರು ಹಾಗೆಯೇ ಬಿಸಾಡಿ ಬಿಡ್ತಾರೆ. ಸೊ ಇದು ಯಾರಿಗಾದ್ರೂ ಯೂಸ್ ಆಗಬೇಕಲ್ವಾ? ಸೊ ಎಷ್ಟೋ ಜನರಿಗೆ ಇದರಿಂದ ಏನು ಲಾಭ ಅಂತಲೇ ಗೊತ್ತಿಲ್ಲ, ಹಾಗೆಯೇ ಇದರಿಂದ ಯಾವ ರೀತಿ ತಿಂಡಿಗಳನ್ನು ಮಾಡ್ಬೋದು ಅಂತ ಸಹ ಗೊತ್ತಿಲ್ಲ. ಸೊ ಹಾಗಾಗಿ ನಾನಿವತ್ತು ರುಚಿಕರವಾಗಿ ಈ ಪೌಡರನ್ನು ಉಪಯೋಗಿಸಿ ಲಡ್ಡು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇನೆ. ಈ ಲಡ್ಡನ್ನು ದಿನ ಒಂದು ಲಡ್ಡು ಮಕ್ಕಳು ತಿಂದರೆ ಅವರ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳಬಹುದು. ಸೊ ಹಾಗಾದರೆ ಈಸಿಯಾಗಿ ತುಂಬಾ ಕಡಿಮೆ ಸಮಯದಲ್ಲಿ ಹಾಗೆಯೇ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಅಂಗನವಾಡಿಯಲ್ಲಿ ಸಿಗುವ ಪುಷ್ಟಿ ಪೌಡರನ್ನು ಉಪಯೋಗಿಸಿ ಯಾವ ರೀತಿ ಆರೋಗ್ಯಕರವಾದ ರುಚಿಕರವಾದ ಲಡ್ಡನ್ನು ಪ್ರಿಪೇರ್ ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೇನೆ. ಮೊದಲಿಗೆ ನಾನೊಂದು ಪ್ಯಾನ್ ತಗೊಂಡು ಈ ಪುಷ್ಟಿ ಪೌಡರನ್ನು ಡ್ರೈ ಆಗಿ ನಾನು ಹುರಿತಾ ಇದ್ದೇನೆ. ಯಾಕಂದರೆ ಇದು ಹುರಿಯದ ಪೌಡರ್. ಸೊ ಹಾಗಾಗಿ ಅದನ್ನು ಹುರ್ಕೊಳ್ಬೇಕು, ಅದರ ಹಸಿ ಸ್ಮೆಲ್ ಹೋಗಬೇಕು. ಎಷ್ಟೋ ಜನ ಲಡ್ಡು ಪ್ರಿಪೇರ್ ಮಾಡ್ತಾರೆ, ಆದರೆ ಹುರ್ಕೊಳ್ಳೋದೇ ಮಾಡ್ತಾರೆ. ಸೊ ಹಾಗಾಗಿ ಅದರ ಹಸಿ ವಾಸನೆ ಹಾಗೆಯೇ ಇರೋದ್ರಿಂದ ಅವರು ಮಾಡುವ ಲಡ್ಡು ರುಚಿಕರವಾಗಿ ಬರುವುದಿಲ್ಲ, ಹಾಗೆಯೇ ತಿನ್ನಲಿಕ್ಕೆ ಕೂಡ ಚೆನ್ನಾಗಿರುವುದಿಲ್ಲ. ಸೊ ಹಾಗಾಗಿ ಅವರು ಈ ಪೌಡರನ್ನು ವೇಸ್ಟ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಒಂದು 4ರಿಂದ 5 ನಿಮಿಷ ತುಂಬಾ ಪೇಷನ್ಸಿಂದ ಈ ಪೌಡರನ್ನು ಹುರ್ಕೊಳ್ಬೇಕು. ಆಗ ಇದರ ಹಸಿ ಸ್ಮೆಲ್ಲೆಲ್ಲ ಹೋಗ್ತದೆ. ಇದರಲ್ಲಿ ಗೋಧಿ, ಸೋಯಾ ಹಾಗೆಯೇ ಸೂರ್ಯಕಾಂತಿ ಎಣ್ಣೆಯನ್ನು ಬಳಸಿದ್ದಾರೆ. ಹಲವಾರು ವಿಟಮಿನ್ಸ್ಗಳು ಕೂಡ ಇದರಲ್ಲಿ ಇದೆ. ಸೊ ಹಾಗಾಗಿ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದರಲ್ಲಿ ಲಡ್ಡು ಮಾತ್ರ ಅಲ್ಲ, ವಿವಿಧ ಖಾದ್ಯಗಳನ್ನು ಕೂಡ ಮಾಡಲಿಕ್ಕಾಗ್ತದೆ. ಸೊ ಅದನ್ನು ನಾನು ನೆಕ್ಸ್ಟ್ ಮುಂಬರುವ ವೀಡಿಯೋಸ್ಗಳಲ್ಲಿ ತೋರಿಸ್ತೇನೆ. ಸೊ ಈ ವಿಡಿಯೋ ನಿಮಗೆಲ್ಲರಿಗೆ ಸಹ ತುಂಬಾ ಯೂಸ್ ಆಗಿ ಆಗುತ್ತೆ.
ನಾನಿಲ್ಲಿ 2 ಕಪ್ ಆಗುವಷ್ಟು ಪೌಡರ್ ಯೂಸ್ ಮಾಡಿದ್ದೇನೆ. ಸೊ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಿ ನೋಡಿ, ಅಷ್ಟು ಪೌಡರ್ ಯೂಸ್ ಮಾಡ್ಕೊಳ್ಬಹುದು. ಪುಷ್ಟಿ ಪೌಡರ್ ನಾನು 2 ಕಪ್ ಆಗುವಷ್ಟು ತಗೊಂಡು ಮೊದಲಿಗೆ ಡ್ರೈ ಆಗಿ ರೋಸ್ಟ್ ಮಾಡ್ತಾ ಇದ್ದೇನೆ. ಎಣ್ಣೆ, ತುಪ್ಪ, ಬೆಣ್ಣೆ ಏನು ಹಾಕದೆ ಹಾಗೆಯೇ 4 ನಿಮಿಷಗಳ ಕಾಲ ಇದನ್ನು ರೋಸ್ಟ್ ಮಾಡ್ತಾ ಇದ್ದೇನೆ. ಆಗಲೇ ಹಾಕುವಾಗ ಬಿಳಿಯ ಕಲರ್ ಇತ್ತು, ಈಗ ನೋಡಿ ಸ್ವಲ್ಪ ಬಣ್ಣ ಬದಲಾಗ್ತಾ ಉಂಟು. ಹಾಗೆಯೇ ಇದರ ಸ್ಮೆಲ್ಲೆಲ್ಲ ಹೋಗ್ತದೆ, ಒಂದೊಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತದೆ. ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈಗ 4 ನಿಮಿಷ ಆಗಿದೆ. ಈಗ 1 ಚಮಚ ಆಗುವಷ್ಟು ತುಪ್ಪ ಹಾಕೊಳ್ತಾ ಇದ್ದೇನೆ. ಈ ತುಪ್ಪ ಹಾಕೊಂಡು ಇದನ್ನು ಹುರ್ಕೊಳ್ಳೋದ್ರಿಂದ ಹಿಟ್ಟು ಮಾಯಿಶ್ಚರ್ ಆಗಿ ಕೂಡ ಇರ್ತದೆ, ಮತ್ತು ಇದರಲ್ಲಿ ಉಳಿದ ಈ ಹಸಿ ಸ್ಮೆಲ್ ಏನುಂಟು ಅದೆಲ್ಲ ಹೋಗಿ ಪೌಡರೆಲ್ಲ ಒಳ್ಳೆ ಘಮ ಘಮ ಆಗಿರುವಂತಹ ಪರಿಮಳ ಬರ್ತದೆ. ಹಾಗಾಗಿ ಕೊನೆಯಲ್ಲಿ 1 ನಿಮಿಷಗಳ ಕಾಲ ಇದನ್ನು ತುಪ್ಪ ಹಾಕ್ಕೊಂಡು ಹುರ್ಕೊಳ್ಬೇಕು. ಟೋಟಲ್ ಆಗಿ ನಾನು 4 + 1 5 ನಿಮಿಷಗಳ ಕಾಲ ಇದನ್ನು ಹುರ್ಕೊಳ್ತೇನೆ. ನೋಡಿ, ಈಗ ಯಾವ ಬಣ್ಣಕ್ಕೆ ಬಂದಿದೆ ಅಂತ ನೋಡಿ. ನಾನಿದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ತಾ ಇದ್ದೇನೆ, ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು ಅಂತ ಇಲ್ಲ. ಆದರೆ ತಳ ಹಿಡಿಯುವ ಹಾಗೆ, ಅಂದರೆ ತಳ ಹಿಡಿಯದ ಹಾಗೆ ಮತ್ತು ಸೀದೋಗದ ಹಾಗೆ, ಬ್ರೌನ್, ಡಾರ್ಕ್ ಬ್ರೌನ್ ಆಗಬಾರ್ದು, ಅಲ್ಲಿ ತನಕ ನೀವು ಹುರ್ಕೊಳ್ಬೇಕು. ಈಗ ನಾನು ಬೆಲ್ಲದ ನೀರು ತಯಾರಿಸ್ತಾ ಇದ್ದೇನೆ. ಬೆಲ್ಲದ ಪಾಕ ಬರಬೇಕು ಅಂತ ಏನಿಲ್ಲ, ಇದು ಕಪ್ ಮೆಷರ್ಮೆಂಟ್ ಕರೆಕ್ಟ್ ಆಗಿರಬೇಕು. ನೋಡಿ, 2 ಕಪ್ ನೀವು ಹಿಟ್ಟು ತಗೊಂಡ್ರೆ, ಅಂದರೆ 2 ಕಪ್ ಆಗುವಷ್ಟು ಪುಷ್ಟಿ ಪೌಡರ್ ತಗೊಂಡ್ರೆ 1.5 ಕಪ್ ಆಗುವಷ್ಟು ಬೆಲ್ಲ ತಗೊಳ್ಬೇಕು. ಈ ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ, ಇದು ಕೂಡ ಅಂಗನವಾಡಿಯಲ್ಲಿ ಫ್ರೀಯಾಗಿ 1 ರೂಪಾಯಿ ಕೂಡ ತಗೊಳ್ಳದೆ ಅವರು ಕೊಡುವಂತಹದ್ದು. ಸೊ ದಯವಿಟ್ಟು ಇದನ್ನು ವೇಸ್ಟ್ ಮಾಡ್ಕೊಳ್ಬೇಡಿ. ಇದು ಆರ್ಗ್ಯಾನಿಕ್ ಬೆಲ್ಲ ತುಂಬ ಒಳ್ಳೆಯದು. ಇದರಲ್ಲಿ ಕಸ ಕಡ್ಡಿ ಏನಿರೋದಿಲ್ಲ. ನಾನು ಸೋಸಿ ಕೂಡ ಚೆಕ್ ಮಾಡಿ ನೋಡಿದ್ದೇನೆ ಇದನ್ನು, ಕಸ ಕಡ್ಡಿ ಏನಿರೋದಿಲ್ಲ, ತುಂಬಾ ಕ್ಲೀನ್ ಆಗಿರುವಂತಹ ಸ್ವೀಟ್ ಆಗಿರುವಂತಹ ಆರ್ಗ್ಯಾನಿಕ್ ಬೆಲ್ಲ. 1.5 ಕಪ್ಪು ಬೆಲ್ಲಕ್ಕೆ 1.5 ಕಪ್ಪು ನೀರು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಮೀಡಿಯಂ ಫ್ಲೇಮಲ್ಲಿ ಅಥವಾ ಹೈ ಫ್ಲೇಮಲ್ಲಿ ನೀವು ಇದನ್ನು ಬೆಲ್ಲವನ್ನು ಕರಗಿಸಬಹುದು. ಇದು ಪಾಕ ಬರಬೇಕು ಅಂತ ಏನಿಲ್ಲ. ಈ ಬಾಕಿ ನೀವು ಚಿಕ್ಕಿ ಆ ಥರ ಎಲ್ಲ ಪ್ರಿಪೇರ್ ಮಾಡುವಾಗ, ಬರ್ಫಿ ಎಲ್ಲ ಪ್ರಿಪೇರ್ ಮಾಡುವಾಗ ಪಾಕ ಬರಬೇಕಾಗ್ತದೆ. ಒಂದೆಳೆ ಪಾಕ, ಎರಡೆಳೆ ಪಾಕ, ಈ ರೀತಿ ಪಾಕ ಬರಬೇಕಾಗ್ತದೆ. ಆದರೆ ಇದು ಪಾಕ ಬರುವ ಹಾಗೆ ಇಲ್ಲ, ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು, ಸಂಪೂರ್ಣವಾಗಿ ಬೆಲ್ಲ ಕರಗಬೇಕು. ಇನ್ನಿದು ಡಾರ್ಕ್ ಬ್ರೌನ್ ಕಲರಲ್ಲಿ ಇರ್ತದೆ, ಯಾಕಂದರೆ ಇದು ಆರ್ಗ್ಯಾನಿಕ್ ಬೆಲ್ಲ. ಸೊ ಇಂತಹ ಬೆಲ್ಲ ಇಲ್ಲದಿದ್ದರೆ ನಿಮ್ಮ ಹತ್ರ ನೀವು ಮಾಮೂಲಿಯಾಗಿ ಅಂಗಡಿಯಲ್ಲಿ ಯಾವ ಬೆಲ್ಲ ನಿಮಗೆ ದೊರೆಯುತ್ತದೆ ನೋಡಿ, ಆ ಬೆಲ್ಲ ಕೂಡ ನಿಮಗೆ ಯೂಸ್ ಮಾಡಬಹುದು. ನಮಗೆ ಇದು ಈ ಬೆಲ್ಲ ಕೂಡ ಅಂಗನವಾಡಿಯಲ್ಲಿ ಫ್ರೀಯಾಗಿ ಸಿಗ್ತದೆ. ಸೊ ಈಗ ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಸೊ ಈ ಹೊತ್ತಿಗೆ ನಾನು 1 ಕಪ್ ಆಗುವಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ತೆಂಗಿನ ತುರಿ ಎಷ್ಟು ಹಾಕ್ತೀರಿ ನೋಡಿ ಅಷ್ಟು ಟೇಸ್ಟಾಗಿ ಬರ್ತದೆ. ತೆಂಗಿನ ತುರಿಯನ್ನು ನೀವು ಈ ರೀತಿ ಬೆಲ್ಲದ ಪಾಕಕ್ಕೆ ಹಾಕೊಳ್ಳೋದ್ರಿಂದ ಲಡ್ಡು ಪ್ರತಿ ಬೈಟಲ್ಲಿ ಆ ತೆಂಗಿನ ತುರಿ ತಿನ್ನುವಾಗ ಚೆನ್ನಾಗಿ ಒಂದು ಟೇಸ್ಟ್ ಬರ್ತದೆ. ಆ ಬೆಲ್ಲದ ಘಮ ಆಗಲಿ, ಆ ಒಂದು ಸಿಹಿಯ ಅನುಭವ ಆಗಲಿ ತುಂಬ ಚೆನ್ನಾಗಿರ್ತದೆ. ಸೊ ಈಗ ಇದು ಸ್ವಲ್ಪ ಕುದಿ ಬರಬೇಕು. ನಾನು ಆಗಲೇ ಹೇಳಿದಾಗೆ ಪಾಕ ಬರಬೇಕು ಅಂತ ಇಲ್ಲ. ಯಾಕೆ ಕುದಿ ಬರಬೇಕಂದ್ರೆ ಇದನ್ನೊಂದು 2-3 ದಿನಗಳ ಕಾಲ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಸೊ ಹಾಗಾಗಿ ಬೆಲ್ಲ ಹಾಕಿದ ನಂತರ, ಅಂದರೆ ತೆಂಗಿನ ತುರಿ ಹಾಕಿದ ನಂತರ ಬೆಲ್ಲದ ಜೊತೆ ಸ್ವಲ್ಪ ಕೂಡು ಬಿಟ್ಟು ಇದು ಕುದಿ ಬರಬೇಕು. ಆಗ ಬೇಗ ಕೆಡುವುದಿಲ್ಲ, ಹಾಗೆಯೇ ಸ್ವೀಟಾಗಿ ಕೂಡ ಬರ್ತದೆ. ಮತ್ತು ನೀವು ಜಾಸ್ತಿ ದಿನ ಇಡಬೇಕು ಅಂತ ಇದ್ದರೆ ನೀವು ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ಬಹುದು. ಒಣ ಕೊಬ್ಬರಿ ತುರಿದು ಬಿಟ್ಟು ಕೂಡ ಹಾಕ್ಕೊಳ್ಬಹುದು. ಇದರ ಜೊತೆಗೆ ನಾನು ಸ್ವಲ್ಪ ಸ್ವಲ್ಪ ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕಿದ್ದೇನೆ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ ಹಾಕ್ಕೊಂಡಿದ್ದೇನೆ. ಮಿಕ್ಸ್ ಆದ ನಂತರ ನಾವಾಗಲೇ ಹುರಿದು ಬಿಟ್ಟಿಟ್ಟಿದ್ದೇವಲ್ಲ ಪುಷ್ಟಿ ಪೌಡರ್, ಅದನ್ನು ಹಾಕ್ತಾ ಇದ್ದೇನೆ. ಅದನ್ನು ಹಾಕುವಾಗ ನೀವು ಗ್ಯಾಸನ್ನು ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಪೌಡರ್ ಹಾಕ್ಕೊಳ್ಬೇಕು. ಸೊ ಹಾಕಿದ ನಂತರ ಚೆನ್ನಾಗಿ ಕೈ ಬಿಡದೆ ಮಿಕ್ಸ್ ಮಾಡಬೇಕು. ಒಂದು ನೆನಪಲ್ಲಿ ಇಟ್ಕೊಳ್ಳಿ, ಗ್ಯಾಸನ್ನು ಫುಲ್ಲಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸೊ ಇದು ಗಂಟೇನು ಆಗೋದಿಲ್ಲ, ಕರೆಕ್ಟಾಗಿಯೇ ಬರ್ತದೆ. ನಿಮಗೆ ಇದನ್ನು ನೋಡುವಾಗ ಅನಿಸ್ಕೊಳ್ಬಹುದು ಏನೋ ನೀರಾದಾಗೆ ಕಾಣ್ತದೆ ಅಂತ, ಬಟ್ ನೀವು ಮಿಕ್ಸ್ ಮಾಡ್ತಾ ಇರುವ ಹಾಗೆ ಕರೆಕ್ಟಾಗಿ ಬರ್ತದೆ. ನಾನು ಹೇಳುವ ಹದದಲ್ಲೇ ತಗೊಳ್ಳಿ, ನಾನು ಹೇಳುವಂತಹ ಮೆಷರ್ಮೆಂಟಲ್ಲೇ ತಗೊಳ್ಳಿ, ಆಗ ಕರೆಕ್ಟಾಗಿ ಬರ್ತದೆ. ಯಾಕಂದರೆ ಇದು ತುಂಬ ನೀರಾಗಿ ಕೂಡ ಆಗಬಾರ್ದು, ತುಂಬ ಗಟ್ಟಿಯಾಗಿ ಕೂಡ ಆಗಬಾರ್ದು, ಒಂದು ಉಂಡೆ ಕಟ್ಟುವ ರೀತಿ ಆಗಬೇಕು. ಅದಕ್ಕೆ ಹೇಳಿದ್ದು ಮೆಷರ್ಮೆಂಟ್ ಇಲ್ಲಿ ಇಂಪಾರ್ಟೆಂಟ್ ಅಂತ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ನೋಡಿ, ಈಗ ಅಲ್ಲಲ್ಲಿ ಬಿಳಿಯ ಬಣ್ಣ ಕಾಣ್ತಾ ಉಂಟಲ್ಲ, ಇದು ಕಂಪ್ಲೀಟಾಗಿ ಒಂದೇ ಕಲರ್ಗೆ ಬರಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಉಂಡೆ ಕಟ್ಟಲಿಕ್ಕೆ ನಿಮಗೆ ಬಿಸಿ ಬಿಸಿ ಇರುವಾಗ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದನ್ನು ಫುಲ್ಲಾಗಿ ಆಫ್ ಮಾಡಿಬಿಟ್ಟು ತಣ್ಣಗಾದ ನಂತರ, ಸ್ವಲ್ಪ ತಣ್ಣಗಾದ ನಂತರ ಉಂಡೆ ಕಟ್ಟಬಹುದು. ಹಾಗೆಯೇ ಇದು ಮಿಕ್ಸ್ ಆದ ನಂತರ ಇದಕ್ಕೊಂದು ಒಗ್ಗರಣೆ ಹಾಕ್ತಾ ಇದ್ದೇನೆ, ಅಂದರೆ ತುಪ್ಪದ ಒಗ್ಗರಣೆ. ಅದಕ್ಕೆ ನಮಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಬರಿಯ ಬಾದಾಮಿಯಿಂದ ಒಗ್ಗರಣೆ ರೆಡಿ ಮಾಡ್ತಾ ಇದ್ದೇನೆ. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ನೋಡಿ, ಆ ಡ್ರೈ ಫ್ರೂಟ್ಸ್ ತಗೊಳ್ಬಹುದು. ನಾನೊಂದು ದೊಡ್ಡ ಚಮಚ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೇನೆ, ಒಂದು ಚಮಚ. ಹಾಗೆಯೇ ಬಾದಾಮಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೇನೆ. ಸೊ ಅಲ್ಲಲ್ಲಿ ಬಾದಾಮಿ ತುಣುಕುಗಳು ಸಿಕ್ಕುವಾಗ ಲಡ್ಡು ತಿನ್ನುವಾಗ ತುಂಬ ಚೆನ್ನಾಗಿರ್ತದೆ. ಸೊ ತುಪ್ಪದಲ್ಲಿ ಹುರಿದು ಇರುವುದರಿಂದ ಒಳ್ಳೆ ಘಮ ಕೂಡ ಬರ್ತದೆ. ಹಾಗೆಯೇ ಆ ಒಂದು ಕ್ರಿಸ್ಪಿನೆಸ್ ಇರ್ತದಲ್ಲ ಲಡ್ಡು ತಿನ್ನುವಾಗ, ಆ ಬಾದಾಮಿಯ ಕ್ರಿಸ್ಪಿನೆಸ್ ಇರುತ್ತದಲ್ಲ, ತುಂಬ ಚೆನ್ನಾಗಿ ಮಜಾ ಕೊಡ್ತದೆ. ಸೊ ಈಗ ಇದನ್ನು ಹಾಕೊಳ್ಳುವಾಗ ಕಂಪ್ಲೀಟಾಗಿ ನಾನು ಗ್ಯಾಸನ್ನು ಆಫ್ ಮಾಡಿ ತುಪ್ಪದಲ್ಲಿ ಹುರಿದ ಬಾದಾಮಿಯನ್ನು ಹಾಕಿದ್ದೇನೆ. ಈಗ ಇನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾಗಲಿಕ್ಕೆ ಬಿಡಬೇಕು. ಸೊ ತಣ್ಣಗಾಗಲಿಕ್ಕೆ ಬಿಡೋದಕ್ಕಿಂತ ಮುಂಚೆ ನಾನು ಇದನ್ನು ಬಿಸಿ ಇರುವಾಗಲೇ ಉಂಡೆ ಕಟ್ಟಲಿಕ್ಕೆ ಬರ್ತದ ಅಂತ ನೋಡ್ತಾ ಇದ್ದೇನೆ. ಸೊ ಕರೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಬರ್ತಾ ಉಂಟು ನೋಡಿ, ನಾನು ತೋರಿಸ್ತಾ ಇದ್ದೇನೆ. ಈಗ ಸ್ವಲ್ಪ ಬಿಸಿ ಉಂಟು, ಆದರೂ ನಾನು ಟ್ರೈ ಮಾಡ್ತಾ ಇದ್ದೇನೆ. ಚಿಕ್ಕ ಉಂಡೆ ಮಾಡಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಸೊ ನೋಡಿ, ಈ ರೀತಿ ಮಾಡುವಾಗ ಕರೆಕ್ಟಾಗಿ ಉಂಡೆ ಕಟ್ಟಲಿಕ್ಕೆ ಬರ್ತಾ ಉಂಟು. ಸೊ ಒಂದು ವೇಳೆ ನಿಮಗೆ ಆಗದಿದ್ದರೆ ಸ್ವಲ್ಪ ನೀರನ್ನು ಚುಮುಕಿಸಿ ನಂತರ ಇದನ್ನು ತಣ್ಣಗಾಗಲಿಕ್ಕೆ ಇಡ್ಬೋದು. ಈಗ ನೋಡಿ, ಕಂಪ್ಲೀಟಾಗಿ ಇದು ತಣ್ಣಗಾಗಿದೆ ನೋಡಿ, ಯಾವ ಬಣ್ಣ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಹಾಗೆಯೇ ಇದು ಉಂಡೆ ಕಟ್ತಾ ಇದ್ದೇನೆ. ನಾನು 2 ಕಪ್ ಆಗುವಷ್ಟು ಪೌಡರ್ ತಗೊಂಡಿದ್ದೇನೆ, ಅಂದರೆ ಪುಷ್ಟಿ ಪೌಡರ್ ತಗೊಂಡಿದ್ದೇನೆ. ಇದರಲ್ಲಿ ಒಂದು ಸರಿ ಸುಮಾರು 22 ಲಡ್ಡು ಆಗಿದೆ. ನಿಮಗೆ ನೋಡುವಾಗ ಅನಿಸ್ಬೋದು 22 ಲಡ್ಡು ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಬಟ್ಟಲಿನಲ್ಲಿ ನೀವು ನೋಡುವಾಗ ಒಂದು 15 ಲಡ್ಡು ಮಾತ್ರ ನಿಮಗೆ ಕಾಣಲಿಕ್ಕೆ ಸಿಗ್ಬೋದು. ಯಾಕಂದರೆ ಆ ಘಮ ಉಂಟಲ್ಲ, ಯಾವ ರೀತಿ ನಮ್ಮನ್ನು ಸೆಳೆತ ಇತ್ತಂದರೆ, ಇವನ್ ನಾನು ಇದನ್ನು ಮಾಡುವಾಗ 2 ಲಡ್ಡು ನಾನೇ ಮಾಡ್ತಾ ಮಾಡ್ತಾ ತಿನ್ಕೊಂಡ್ಬಿಟ್ಟೆ. ಹಾಗೆಯೇ ಮನೆಯವರು ಕೂಡ ಎಂಥ ಪರಿಮಳ ಬರೋದು, ಏನು ಸುವಾಸನೆ ಬರ್ತಾ ಉಂಟಲ್ಲ ಅಂತ ಎಲ್ಲರೂ ಬಂದು ಬಂದು ಒಂದೊಂದು ತೆಗೆದು 15 ಲಡ್ಡು ಮಾತ್ರ ಉಳಿದಿದೆ. ನಿಮಗೆ ಅಲ್ಲಿ ಶ್ಯಾಡೋ ನಿಮಗೆ ಕಾಣ್ತಾ ಇರ್ಬೋದು. ಸೊ ಎಲ್ಲರೂ ಬಂದು ಒಂದೊಂದು ಲಡ್ಡು ತಕೊಂಡು ಹೋಗ್ತಾ ಇದ್ದಾರೆ. ಸೊ ಅದಕ್ಕೇ ಹೇಳಿದ್ದು ಇದು ತುಂಬಾ ಆರೋಗ್ಯಕರವಾದ ಲಡ್ಡು ಅಂತ. ಸೊ ಹಾಗೆಯೇ ಫ್ರೀಯಾಗಿ ಸಿಗ್ತಾ ಉಂಟು ನೋಡಿ. ಈಗ ಮಳೆಗಾಲ ಕೂಡ, ಮಳೆಗಾಲ ಅಂದರೆ ಏನಾದ್ರು ತಿನ್ನುವ ಅಂತ ನಿಮಗೆ ಮನಸ್ಸು ಬಯಸ್ತದೆ. ಸೊ ನಾಲಿಗೆ ರುಚಿ ಇನ್ನೂ ರುಚಿ ರುಚಿಯಾಗಿರುವುದೇನಾದ್ರು ತಿನ್ನುವ ಅಂತ ಅನಿಸ್ತದೆ. ಸೊ ಹಾಗೆಯೇ ಒಂದು ನೆನಪು ಮಾಡಿ ನೀವು, ಮಳೆ ಬರ್ತಾ ಉಂಟು ಹೊರಗಡೆ, ಈ ರೀತಿ ಬಿಸಿ ಬಿಸಿಯಾಗಿ ಲಡ್ಡು ಪ್ರಿಪೇರ್ ಮಾಡುವಾಗ ಒಂದು ಘಮ ಬರ್ತದೆ, ಆಗ ತಿನ್ನುವ ತಿನ್ನುವ ಅಂತ ಅನಿಸ್ತದೆ. ಸೊ ಫ್ರೀಯಾಗಿ ಸಿಕ್ಕುದನ್ನು ದಯವಿಟ್ಟು ವೇಸ್ಟ್ ಮಾಡಲೇಬೇಡಿ. ಸರ್ಕಾರದಿಂದ ನಮಗೆ ಸಿಗುವಂತಹ ಸವಲತ್ತನ್ನು ಮಿಸ್ ಮಾಡ್ಕೊಳ್ಬೇಡಿ, ದಯವಿಟ್ಟು ವೇಸ್ಟ್ ಮಾಡಬೇಡಿ. ಈ ರೀತಿ ಲಡ್ಡು ಮಾಡಿಕೊಂಡು ತಿನ್ನಿ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಮಕ್ಕಳಿಗೂ ನಿಮಗೂ ಖಂಡಿತ ಇಷ್ಟ ಆಗೇ ಆಗುತ್ತೆ. ಈಸಿಯಾಗಿ ಮಾಡಬಹುದು. ಏನಾದರೂ ನಿಮಗೆ ಈ ರೀತಿ ಮಾಡಲಿಕ್ಕೆ ಆಗದಿದ್ರೆ ಕೈಗೆ ಸ್ವಲ್ಪ ತುಪ್ಪ ಸವರಿ, ಆಗ ಈಸಿಲಿ ಬರ್ತದೆ. ಈಗ ಸ್ವಲ್ಪ ಬಿಸಿ ಉಂಟು, ನೀವು ಬೇಕಾದ್ರೆ ಕಂಪ್ಲೀಟಾಗಿ ತಣ್ಣಗಾದ ನಂತರ ಮಾಡಬಹುದು. ನಮಗೆ ಅಂದರೆ ನಾನು ಹೇಳಿದ್ದೆಲ್ಲ, ಪರಿಮಳದಲ್ಲಿ ನಿಲ್ಲಕ್ಕೇ ಆಗಲಿಲ್ಲ, ಕಾಯ್ಲಿಕ್ಕೇ ಆಗಲಿಲ್ಲ, ಪೇಷನ್ಸೇ ಇರಲಿಲ್ಲ ನಮಗೆ. ಸೊ ಹಾಗೆಯೇ ಬಿಸಿ ಇದ್ದರೂ ಪರವಾಗಿಲ್ಲ ಅಂತ ಹಾಗೆಯೇ ನಾನು ಉಂಡೆ ಕಟ್ತಾ ಇದ್ದೇನೆ. ಬಟ್ ಉಂಡೆ ಕಟ್ಟಿದ ಹಾಗೆಯೇ ಮಾಯ ಆಗ್ತಾ ಉಂಟು ನೋಡಿ. ನೋಡಲಿಕ್ಕೂ ಕೂಡ ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ. ನಮ್ಮ ಕಡೆಯಲ್ಲಿ ಅರಿಪುಡಿ ಅಂತ ಮಾಡ್ತಾರೆ. ಸೊ ಆ ಲಡ್ಡು ಕೂಡ ಇದೇ ರೀತಿ ಕಾಣ್ತದೆ. ಸೊ ಅಕ್ಕಿಯಿಂದ ಮಾಡುವಂತಹ ಲಡ್ಡು ಅದು. ಸೊ ಇದು ಅದೇ ಥರ ಕಾಣ್ತದೆ ಸ್ವಲ್ಪ ಮಟ್ಟಿಗೆ. ಅಲ್ಲಲ್ಲಿ ಬಾದಾಮಿ ತುಣುಕುಗಳು ನಾನು ಹೇಳಿದಾಗೆ ತುಂಬ ಮಜವಾಗಿರ್ತದೆ. ಸೊ ನೀವು ಬೇಕಾದ್ರೆ ಗೋಡಂಬಿ, ದ್ರಾಕ್ಷಿ ಇದನ್ನು ಕೂಡ ಉಪಯೋಗಿಸಬಹುದು. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ಕೂಡ ಕೆಲವರು ತಿನ್ನುವುದಿಲ್ಲ ಅಲ್ಲ, ಸೊ ಆಗ ಈ ರೀತಿ ಮಾಡಬಹುದು. ಬೇಕಾದ್ರೆ ಡ್ರೈ ಫ್ರೂಟ್ಸನ್ನು ಪೌಡರ್ ಮಾಡಿಕೊಂಡು ಕೂಡ ಮಾಡಬಹುದು. ಅಥವಾ ನೀವು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಸ್ವಲ್ಪ ತರಿ ತರಿ ಮಾಡಿ ಸಣ್ಣ ಸಣ್ಣ ಪೀಸ್ ಮಾಡುವ ಹಾಗೆ ಮಾಡಿಬಿಟ್ಟು ಕೂಡ ನೀವು ಇದಕ್ಕೆ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬಹುದು. ಅಥವಾ ಡೇಟ್ಸ್ ಕೂಡ ನಿಮಗೆ ಯೂಸ್ ಮಾಡಬಹುದು, ಅದು ಕೂಡ ತುಂಬ ಒಳ್ಳೆಯದು. ಈಗ ಮಳೆಗಾಲ ಆಗಿದ್ರಿಂದ ಸೊ ಹೀಟ್ ಆಗಬೇಕು ಸ್ವಲ್ಪ ಬಾಡಿ, ಯಾಕಂದರೆ ಬಾಡಿ ಕೋಲ್ಡ್ ಆಗಿರ್ತದಲ್ಲ, ಸ್ವಲ್ಪ ಹೀಟ್ ಆಗಬೇಕು. ಸೊ ಈ ಪೌಡರ್ನಲ್ಲಿ ಕೂಡ ಗೋಧಿ ಇರ್ತದೆ. ಸೊ ಹಾಗೆ ನೀವು ಡೇಟ್ಸ್ ಕೂಡ ಇದರಲ್ಲಿ ಹಾಕೊಳ್ಳೋದ್ರಿಂದ ರುಚಿ ಕೂಡ ಜಾಸ್ತಿ ಬರ್ತದೆ, ಸಿಹಿ ಕೂಡ ಬರ್ತದೆ, ಹಾಗೆಯೇ ಬಾಡಿ ಕೂಡ ಸ್ವಲ್ಪ ಹೀಟ್ ಆಗಲಿಕ್ಕೆ ಇದು ಸಹಾಯ ಮಾಡ್ತದೆ. ದಿನಕ್ಕೆ 1 ಅಥವಾ 2 ಲಡ್ಡು ತಿನ್ನಿ. ಇದು ನಮಗೆ ಮಾತ್ರ ತಡಿಲೇ ಇಲ್ಲ ಇದನ್ನು ನೋಡಿ, ಜಾಸ್ತಿ ಲಡ್ಡು ತಿಂದ್ಬಿಟ್ವಿ ನಾವು. ಹಾಗೆಯೇ ಇದು ನಾವು ಪದೇ ಪದೇ ಮಾಡ್ತಾ ಇರ್ತೇವೆ, ಯಾಕಂದರೆ ಲಡ್ಡು ಅಂದರೆ ಮನೆಯಲ್ಲಿ ಎಲ್ಲರಿಗೆ ಸಹ ತುಂಬಾ ಇಷ್ಟ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಇನ್ನೊಮ್ಮೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಆಗಲೇ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ. ಸೊ ವಿಡಿಯೋ ನೋಡಿದ್ದಕ್ಕೆ thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ.